ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ Singapore ನಿಂದ. ನಮ್ಮ ಗರತಿ ರಾಗಿ ಬೀಸೋ ಕೆಲಸ ಕಾಯಕವನ್ನು ಮುಗಿಸಿ ತಾನು ಇನ್ನೊಂದು ಮುಖ್ಯವಾದ ಒಂದು ಕೆಲಸಕ್ಕೆ ಅಣಿಯಾಗ್ತಾಳೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಕೊಟ್ಟಿಗೆ ಬಳಿಯುವ ಕಾಯಕ. ಇಂದು ಅನೇಕರು ಸಗಣಿಯನ್ನ ಗಂಜಳವನ್ನ ಅಸಹ್ಯ ಅಂತ ಪರಿಭಾವಿಸುವ ಈ ಸಂದರ್ಭದಲ್ಲಿ ನಮ್ಮ ಗರತಿ ಕೊಟ್ಟಿಗೆ ಹೋಗಿ ನಮಸ್ಕಾರ ಮಾಡಿ ಅಲ್ಲಿ ಸಗಣಿ ಮತ್ತು ಗಂಜಳವನ್ನು ಬಳಿತಾಳೆ. ಆಕೆ ಆ ಕೆಲಸದಲ್ಲಿ ಎಷ್ಟೊಂದು ಅರ್ಪಣಾ ಮನೋಭಾವವನ್ನು ತೋರಿಸ್ತಾಳೆ ಅಂತ ನಾವು ಅವಳ ಬಾಯಿನಲ್ಲೇ ಕೇಳಬೇಕು. ಸಗಣಿ ಬಳಿವ ಕೈ ಕಸ್ತೂರಿ ನಾತವು basavanna ನಿನ್ನ ಸಗಣಿಯ, basavanna ನಿನ್ನ ಸಗಣಿ ಬಳಿದ ಕೈ ಎಸಳ ಯಾಲಕ್ಕಿ ಗೊನೆನಾತ, basavanna ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೋಜು ಮಲ್ಲಿಗೆ, basavanna ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ನಮ್ಮ ಜನಪದ ಗರತಿಗೆ ಆ ಕಸ, ಆ ಸಗಣಿ ಕಸ್ತೂರಿಯ ಪರಿಮಳ. ಆ ಗಂಜಳ ಬಳಿತಾ ಇದ್ರೆ, ಸಗಣಿ ಬಳಿತಾ ಇದ್ರೆ ಅದು ಅವಳ ಪಾಲಿಗೆ ಯಾಲಕ್ಕಿಯ ಗೊನೆಯ ನಾತ. ಅಂದರೆ ಆಕೆ ಮಾಡುವ ಕೆಲಸವನ್ನ ಎಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ಅರ್ಪಣಾ ಮನೋಭಾವದಿಂದ ಮಾಡ್ತಾಳೆ ಅಂತ ಹೇಳಿ. ಆ ಕೊಟ್ಟಿಗೆಲಿರ್ತಕ್ಕಂಥ ಎಲ್ಲ ರಾಸುಗಳನ್ನು ನೋಡ್ತಾ ಇದ್ರೆ ಅವಳಿಗೊಂದು ಸಂತೋಷ ಆಗುತ್ತೆ. ಆ ಕಾಲದಲ್ಲಿ ಕೊಟ್ಟಿಗೆ ತುಂಬ ದನಗಳು, ಮನೆ ತುಂಬ ಕಣಜು ತುಂಬ ದವಸ ಧಾನ್ಯ, ಹಿತ್ತಲು ತುಂಬ ಎದೆ ಉದ್ದ ತಿಪ್ಪೆ, ಮಾರುದ್ದ ದೊಡ್ಡ ದೊಡ್ಡ ಹುಲ್ಲಿನ ಮೆದೆಗಳು ಯಾರತ್ರ ಇರ್ತಿದ್ದೋ ಇವೆಲ್ಲವೂ ಕೂಡ ಆ ಸಂಪತ್ತಿನ ಪ್ರತೀಕಗಳಾಗಿ ಕಾಣಿಸ್ತಾ ಇತ್ತು. ಅಂತಹ ಮನೆಗಳನ್ನ ಬದ್ದ ಮನೆಗಳು ಅಂತ ನಾವು ಕರಿತಾ ಇದ್ವಿ. ಅಂತಹ ಮನೆಗಳು ನಮ್ಮ ಗರತಿ. ಆ ಕೊಟ್ಟಿಗೆ ಒಳಗಡೆ ಇರ್ತಕ್ಕಂಥ ಎಲ್ಲ ರಾಸುಗಳು ಸುಮ್ ಸುಮ್ಮನೆ ಬಂದವಲ್ಲ, ಅವಕ್ಕೆಲ್ಲಕ್ಕೂ ಒಂದೊಂದು ಕತೆಗಳೇ ಇದೆ. ಕಸ ಗುಡಿಸ್ತಾ ಗುಡಿಸ್ತಾ ಅವನ್ನೆಲ್ಲ ನೋಡ್ತಾ ಇದ್ರೆ ಆ ಎಲ್ಲ ಚಿತ್ರಣಗಳು ಅವಳ ಕಣ್ಮುಂದೆ ಬಂದ್ಬಿಡುತ್ತೆ. ಕಸ ಗುಡಿಸ್ತಾ ಇರಬೇಕಾದ್ರೆ ಮೂಲೆಯಲ್ಲಿ ಒಂದು ಎಮ್ಮೆ ಕಟ್ಟು ಹಾಕಿದೆ. ಆ ಎಮ್ಮೆ ನೋಡಿದ ತಕ್ಷಣನೇ ಅವಳಿಗೆ ತವರನ್ನ ಜ್ಞಾಪಕ ಬಂದ್ಬಿಡುತ್ತೆ. ಚೊಚ್ಚಿಲ ಹೆರಿಗೆಗೆ ತವ್ರಿಗೋಗಿರ್ತಾಳೆ. ಹೆರಿಗೆ ಆದಮೇಲೆ ಒಂದು ಏಳೆಂಟು ತಿಂಗಳು ಮಗುವಿನ ಬಾಣಂತನ ಎಲ್ಲ ಮುಗಿಸಿ ಮತ್ತೆ ವಾಪಸ್ಸು ಹೊರಡುವಂತಹ ಸಮಯ. ಆಗ ತಂದೆ ತಾಯಿಗಳು ತೊಟ್ಟಲು ಶಾಸ್ತ್ರ ಮಾಡಿ ತೊಟ್ಟಲು ತಂದು ಆ ಮಗುವಿಗೆ ಕಾಲಿಗೆ ಬೆಳ್ಳಿಯ ಗೆಜ್ಜೆ, ಸೊಂಟಕ್ಕೆ ಬೆಳ್ಳಿದು ಉಡದಾರ ಎಲ್ಲ ಮಾಡಿಸಿ ಹೊಸ ಬಟ್ಟೆ ತಂದು ಮನೇಲಿರ್ತಕ್ಕಂಥ ದವಸ ಧಾನ್ಯಗಳನ್ನೆಲ್ಲನೂ ಮೂಟೆ ಕಟ್ಟಿ ಆ ಗಾಡಿಗೆ ಹಾಕಿ ಸಿದ್ಧ ಮಾಡಿ ಕಳಿಸ್ಕೊಡ್ತಕ್ಕಂಥ ಸಂದರ್ಭ. ಅಣ್ಣ ಆ ಗಾಡಿಯನ್ನೆಲ್ಲ ಸಿದ್ಧ ಮಾಡಿ ಆ ಮೂಟೆಗಳನ್ನೆಲ್ಲ ಹಾಕಿ ಅದರ ಮೇಲೆ ಒಂದಷ್ಟು ನೆಲ್ಲುಲು ಹಾಕಿ ಮೇಲೊಂದು ಜಮ್ಕಾನ ಹಾಕಿರ್ತಾನೆ. ನನ್ನ ತಂಗಿ ಮಗು ಆರಾಮಾಗಿ ಕೂತ್ಕೊಳ್ಳಿ, ಏನು ಒತ್ತದೇ ಇರಲಿ ಅಂತ ಹೇಳಿ. ಇನ್ನೇನು ಹೊರಡಬೇಕು, ಆ ನಮ್ಮ ಗರತಿ ತಾಯಿ ಹತ್ರ ಹೋಗಿ, ಅವ್ವ ನಾನು ಹೋಗ್ಬಿಟ್ಟು ಬರ್ತೀನಿ, ಇಷ್ಟು ದಿನ ನನ್ನನ್ನು ನನ್ನ ಮಗುನ ಬಹಳ ತುಂಬ ಚೆನ್ನಾಗಿ ಜೋಪಾನ ಮಾಡಿದೆ, ನಿನ್ನ ಋಣವನ್ನು ನಾನು ನಿನಗೆ ಹೇಗೆ ತೀರಿಸಲಿ ಅಂಥೇಳಿ ಬಾಚಿ ಅಪ್ಕೊಂಡು ಕಣ್ಣೀರಾಗ್ತಾಳೆ. ನಮ್ಮ ಹೆಣ್ಮಕ್ಳಿಗೆ ತವರು ತಾಯಿ ಅಂದರೆ ಎಲ್ಲಿಲ್ಲದೆ ಇರತಕ್ಕಂತಹ ಪ್ರೀತಿ. ಒಂದೇ ಒಂದು ಘಟನೆಯನ್ನು ಆ ಸಂದರ್ಭದಲ್ಲಿ ನಮ್ಮ ಗರತಿ ನೆನೆಸ್ಕೋತಾಳೆ. ನಾನು ಚಿಕ್ಕವಳಾಗಿದ್ದಾಗ ತುಂಬ ಹಠ ಮಾಡ್ತಾ ಇದ್ದೆ. ಆವಾಗ ಉಪ್ಪರಿಗೆಯ ಮೇಲೆ ಕರ್ತ್ಕೊಂಡು ಹೋಗಿ ತುಂಬು ಬೆಳದಿಂಗಳನ್ನು ತೋರಿಸಿ ನನಗೆ ನೀನು ಊಟ ಮಾಡಿಸ್ತಾ ಇದ್ದೆ. ಮೊಲೆ ಹಾಲ ಕುಡಿಸಿದ್ದಿ, ಕಲು ಸಕ್ಕರೆ ತಿನ್ನಿಸಿದ್ದಿ, ಬೆಳದಿಂಗಳಿಗೂ ಮರೆಯ ಹಿಡಿದಿದ್ದಿ, ಬೆಳದಿಂಗಳಿಗೂ ಮರೆಯ ಹಿಡಿದಿದ್ದೇ ನಿನ್ನ ಸೆರಗ ಅಳುವುದೀಗೆಷ್ಟು ಹೇಳವ್ವ. ಉಪ್ಪರಿಗೆಯ ಮೇಲೆ ನನಗೆ ತುಂಬು ಬೆಳದಿಂಗಳನ್ನು ತೋರಿಸ್ತಾ ಊಟ ಮಾಡಿಸ್ತಾ ಇರಬೇಕಾದ್ರೆ ಆ ಬೆಳದಿಂಗಳ ಕಿರಣವೂ ನನ್ನ ಮೇಲೆ ಬೀಳದೇ ಇರಲಿ ಅಂತ ನಿನ್ನ ಸೆರಗನ್ನು ಒಡ್ಡುಕೊಂಡಿದ್ದೆಲ್ಲವ್ವ. ಇಷ್ಟು ಪ್ರೀತಿಯನ್ನು ನಾನು ನಿನ್ನ ಹತ್ರ ಹೇಗೆ ಅದನ್ನು ತೋಡ್ಕೊಳ್ಳಿ, ಈ ಋಣವನ್ನು ನಾನು ಹೇಗೆ ತೀರಿಸಲಿ ಅಂತ ಹೇಳಿ ಕಣ್ಣೀರಾಗ್ತಾಳೆ. ತಾಯಿ ಮತ್ತು ಮಗಳದ್ದು ಅದು ತೀರ್ಸೋಕಾಗದೇ ಇರತಕ್ಕಂಥ ಋಣಾನುಬಂಧ. ಇಷ್ಟೆಲ್ಲ ಕೇಳಿಸ್ಕೊಂಡು ತಾಯಿ ಇದ್ದಕ್ಕಿದ್ದಂಗೆ ಅವಳು ಭಾವುಕಳಾಗ್ತಾಳೆ. ಅವಳಿಗೂ ಏನೋ ಸಂಕಟ, ಏನೇನೋ ಯೋಚನೆ ಮಾಡ್ತಾ ಮಾಡ್ತಾ ತಕ್ಷಣ ಅವಳ ಕಿವಿಲಿ ಓಲೆ ಇರುತ್ತಲ್ಲ ಅದ ಜ್ಞಾಪಕ ಬಂದು ಅದನ್ನು ಬಿಚ್ಚಿ ಮಗಳ ಕೈ ಕೊಟ್ಬಿಡ್ತಾಳೆ. ಕುಸು, ಇದು ತಗೊಂಡೋಗವ ನೀನು. ಮಗಳು, ಅವ ಅವ ಇದ್ಯಾಕವ ಇದ್ಯಾಕವ ನಿನ್ನ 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 ವಾಲೆ ನನಗೆ ಯಾಕೆ ಕೊಡ್ತಾ ಇದೆಯಾ, ನನಗೆ ಬೇಡ ಬೇಡ ಅಂತ. ಇಲ್ಲ ಇಲ್ಲ, ಇದನ್ನ ಇಟ್ಕೋ, ಕಷ್ಟ ಸುಖಕ್ಕಾಯ್ತ ಮಡಿಕವ ಮಡಿಕ ಕುಸು ಅಂತ ಬಲವಂತ ಮಾಡಿ ಅವಳ ಕೈಗೆ ತುರುಕ್ತಾಳೆ. ಮಗಳಂತಾಳೆ, ಅಲ್ಲಕ್ಕವ್ವ ನಿನ್ನ ಹತ್ರ ಇರೋದೇ ಒಂದು ಜೊತೆ ವಾಲೆ, ಅದನ್ನು ನಾನು ಕೊಟ್ಬಿಟ್ಟು ನೀನು ಪರಿಕಿವಿಲಿ ಇರ್ತೀಯ. ಅಯ್ಯೋ ನಾ ಎಲ್ಗೋದನು ಕುಸು, ವಾದ್ರೆ ಹೊಲ ಬಂದರೆ ಅಟ್ಟಿ, ಯಾರಗಾಡ್ಲಿ ಕೊತ್ತಂಬರಿ ಬಿತ್ತೀವಿ, ದೇವರು ಕಣ್ಬಿಟ್ಬಿಟ್ರೆ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಒಂದು ಜೊತೆ ವಾಲ ಮಾಡಿಸ್ಕೊತೀನಿ, ನನ್ನ ಮಾತೇನವ, ನೀ ತಗೊಂಡೋಗು, ಕಷ್ಟ ಸುಖಕ್ಕಾಯ್ತೆ ಅಂತ. ಎಂತಹ ಒಂದು ತಾಯಿಯ ಹೃದಯ, ಎಂತಹ ಒಂದು ಅದ್ಭುತವಾದ ಒಂದು ಸ್ಪಂದನೆ. ಹೀಗೆ ತಾಯಿಗೆ ನಮಸ್ಕಾರ ಮಾಡಿ ತಂದೆ ಹತ್ರ ಹೋಗ್ತಾಳೆ, ಅಪ್ಪನ ಹತ್ರ ಹೋಗ್ತಾಳೆ. ಅಪ್ಪ ಹೋಗ್ಬಿಟ್ಟು ಬರ್ತೀನಿ. ತಾಯಿಯಿಂದ ಪ್ರೀತಿಯನ್ನು ಕೊಡೋದನ್ನು ಪಡ್ಕೊಳ್ಳೋದನ್ನು ಕಲಿತೆ, ತಂದೆಯಿಂದ ಧೈರ್ಯವಾಗಿ ಬಾಳೋದನ್ನು ಕಲಿಸಿದೀಯ ನೀ ನನಗೆ. ನಿನ್ನ ಈ ಋಣವನ್ನು ನನ್ನ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ, ನಾನು ಹೋಗಿ ಬರ್ತೀನಿ ಅಪ್ಪ ಅಂಥೇಳಿ ನಮಸ್ಕಾರ ಮಾಡಿ ಅಪ್ಪನನ್ನು ಬಾಚಿ ಅಪ್ಕೊಂಡಾಗ ಅವ್ರಿಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಕಿವಿನಲ್ಲಿ ವಾಲೆ ಬಿಚ್ಕೊಟ್ಟಿರೋದು ನೋಡ್ತಾನಲ್ಲ, ಆ ಅಪ್ಪನಿಗೂ ನಾನು ಏನಾದರೂ ಕೊಡಬೇಕು ಅಂತ ಆ ಕಡೆ ಈ ಕಡೆ ನೋಡ್ತಾನೆ, ಏನು ಕೊಡಲಿ ಏನು ಕೊಡಲಿ ಅಂತ. ಮನೆ ವಸಾರ್ನಲ್ಲಿ ಒಂದು ಎಮ್ಮೆ ಆಗ ತಾನೇ ಕರು ಹಾಕಿ ಒಂದು ಮೂರು ವಾರ ಕಳೆದಿರುತ್ತೆ. ಓಡೋಗಿ ಆ ಎಮ್ಮೆನ ಹಗ್ಗ ಬಿಚ್ಕೊಂಡು ಬಂದು ಆ ಬಂಡಿಗೆ ಕರು ಸಮೇತ ಕಟ್ಬಿಡ್ತಾನೆ. ಕಟ್ಬಿಟ್ಟು, ಕಂದ ಇದನ್ನು ಹೊಡ್ಕೊಂಡು ಹೋಗು, ನೀನು ನಿನ್ನ ಮಗು ಇದು ಒತ್ತೊತ್ತಿಗೆ ಮೂರು ಮೂರು ಸೇರು ಹಾಲು ಕೊಡುತ್ತೆ, ಚೆನ್ನಾಗಿ ಹಾಲು ಕುಡಿದು ಆರೋಗ್ಯವಾಗಿ ಹಾಲು ಸಾಗರವಾಗಿ ಬಾಳಿ ನನ್ನ ಕಂದ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ.
ಬಂಡಿ ಮೇಲೆ ಕೂತ್ಕೊಂಡು ಆ ಮಗುವನ್ನು ತೊಡೆ ಮೇಲೆ ಇಟ್ಕೊಂಡು ತವರಿನ ಎಲ್ಲರನ್ನ ಒಮ್ಮೆ ನೋಡ್ತಾಳೆ. ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ. ತವರನ್ನ ಬಿಟ್ಟೋಗ್ತೀನಲ್ಲ, ನಮ್ಮ ಅಪ್ಪ ಅಮ್ಮನನ್ನ ಬಿಟ್ಟೋಗ್ತೀನಲ್ಲ ಅನ್ನೋ ದುಃಖ, ಇನ್ನೊಂದು ಕಡೆ ಈ ತವರನಿಂದ ನನ್ನ ಒಂದು ವಾರಸುದಾರನನ್ನ ನನ್ನ ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಒಂದು ಹೆಮ್ಮೆ, ಒಂದು ಗರ್ವ. ಎರಡರ ಸಮ್ಮಿಳಿತದಲ್ಲಿ ಅವಳು ಪ್ರಯಾಣ ಸಾಗುತ್ತೆ. ಬಂಡಿ ಹೋಗ್ತಾ ಹೋಗ್ತಾ ತವರನ್ನೇ ನೋಡ್ಕೊಂಡು ಅವಳು ಹೋಗ್ತಾಳೆ. ಇನ್ನೇನು ಒಂದು ದಿಣ್ಣೆ ಹತ್ತಿ ಇಳಿದು ಬಿಟ್ರೆ ಆ ತವರು ಕಾಣಿಸೋದಿಲ್ಲ. ಅಲ್ಲಿವರೆಗೂ ಕೂಡ ತದೇಕ ಚಿತ್ತದಿಂದ ಅವಳು ಕಣ್ಣು ಅಗಲಿಸ್ಕೊಂಡು ಆ ತವರನ್ನೇ ನೋಡ್ತಾ ಇದ್ದಾಳೆ. ನೋಡ್ತಾ ಕೊನೆಯಲ್ಲಿ ಅವಳ ಬಾಯಿನಲ್ಲಿ ಎಂತಹ ಒಂದು ಅದ್ಭುತವಾದ ಮಾತು ಬರುತ್ತೆ. ತೊಟ್ಟೀಲ ಒತ್ತುಕೊಂಡು ತವರು ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತವರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಇಷ್ಟು ಚಿತ್ರಗಳು ಆ ಎಮ್ಮೆ ನೋಡಿದ ತಕ್ಷಣ ಅವಳಿಗೆ ಕಾಣಿಸುತ್ತೆ. ಅಂದರೆ ಆ ಎಮ್ಮೆ ಎಲ್ಲಿಂದ ಬಂತು? ಅವಳು ಹೆರಿಗೆಗೆ ಹೋಗಿದಾಗ ಆ ಮಗುವಿಗೆ ಹಾಲು ಕುಡಿಸಲಿಕ್ಕೆ ಅವರ ಅಪ್ಪ ಕೊಟ್ಟಂಥ ಎಮ್ಮೆ ಅದು. ಹೀಗೆ ಕಸ ಗುಡಿಸ್ತಾ ಗುಡಿಸ್ತಾ ಈ ಕಡೆ ಮೂಲೆ ನೋಡ್ತಾಳೆ. ಈ ಕಡೆನಲ್ಲಿ ಒಂದು ಹಸು ಕಟ್ಟಾಕಿದೆ, ನಾಡಹಸು. ಆ ಹಸು ನೋಡಿದ ತಕ್ಷಣ ಅವಳಿಗೆ ಅವಳ ಅಣ್ಣನ ನೆನಪಾಗ್ತದೆ. ಒಮ್ಮೆ ತಂಗಿ ನೋಡೋಕೆ ಅಣ್ಣ ಬಂದಿರ್ತಾನೆ. ಬಂದು ಮನೆಯಲ್ಲಿ ಹೀಗೆ ಕುಶಲೋಪರಿ ಮಾತಾಡ್ತಾ ಇರಬೇಕಾದ್ರೆ ಆ ತಂಗಿ ಮಗು ಅಲ್ಲೇ ಆಟ ಆಡ್ತಾ ಇರುತ್ತೆ. ಅದನ್ನ ನೋಡ್ಬಿಟ್ಟು ತಂಗಿಗೆ ಹೇಳ್ತಾನೆ, ಯಾಕಮ್ಮ ನಿನ್ನ ಕಂದ ಬಡವ ಆಗ್ಬಿಟ್ಟಿದೆ, ಯಾಕೆ ಮನೇಲಿ ಕರಾವಿಲ್ವಾ ಅಂತ. ಆಗ ಅವಳು ಹೇಳ್ತಾಳೆ, ಇಲ್ಲ ಅಣ್ಣ, ನಮ್ಮ ಮನೇಲಿ ಕರಾವಿಲ್ಲ ಅಂತ ಹೇಳ್ತಾ ಸ್ವಲ್ಪ ಅಧಿಕಾರವಾಣಿಯಿಂದಲೇ ಅಣ್ಣನ ಕೇಳ್ತಾಳೆ. ಏನಂತ ಅಂತಂತಂದ್ರೆ, ಎಷ್ಟು ಚೆನ್ನಾಗಿದೆ ನೋಡಿ ಅವಳು ಹೇಳೋ ಮಾತು. ಹಟ್ಟೀಲಿ ಆರೆಮ್ಮೆ ಕೊಟ್ಟಿಗೆಯಲ್ಲಿ ಮೂರೆಮ್ಮೆ ಕೊಟ್ಟಾರೆ ಕೊಡಿರೋ ನನಗೊಂದ. ಹಟ್ಟೀಲಿ ಆರೆಮ್ಮೆ ಕೊಟ್ಟಿಗೆಯಲ್ಲಿ ಮೂರೆಮ್ಮೆ ಕೊಟ್ಟಾರೆ ಕೊಡಿರೋ ನನಗೊಂದ ಅಣ್ಣಯ್ಯ, ಹುಟ್ಟಿಲ್ಲವೇನೋ ಜೊತೆಯಾಗ. ಅವಳು ಅಧಿಕಾರವಾಣಿಯಿಂದ ಕೇಳ್ತಾಳೆ, ನಾನು ನಿನ್ನ ಜೊತೆನಲ್ಲಿ ಒಡ ಹುಟ್ಟಿಲ್ವಾ, ಹಾಗಾಗಿ ನನಗೊಂದು ಎಮ್ಮೆನೋ ಹಸುನೋ ಕಳಿಸ್ಕೊಡು ಅಂತ ಹೇಳಿದ ತಕ್ಷಣ ಅಣ್ಣ ಹೇಳ್ತಾನೆ, ಅಯ್ಯೋ ಕಂದ, ಅದಕ್ಯಾಕವ್ವ, ನಾನು ಹೀಗೋಗಿ ಹಾಕಿ ಕಳಿಸ್ಕೊಡ್ತೀನಿ ಅಂತ ಹೇಳಿ ತಂಗಿಗೋಸ್ಕರ, ತಂಗಿಯ ಮಗುವಿಗೋಸ್ಕರ ಒಂದು ಹಸುವನ್ನ ಕಳಿಸ್ಕೊಟ್ಟಂಥದ್ದು ಆ ಹಸು. ಆ ಹಸುವನ್ನ ನೋಡಿದ ತಕ್ಷಣ ಅಣ್ಣನ ನೆನಪಾಗ್ತದೆ. ನಮ್ಮ ಗರತಿಗೆ ಅಣ್ಣ ತಮ್ಮಂದ್ರು ಅಂದ್ರೆ ಎಲ್ಲಿಲ್ಲದೆ ಇರತಕ್ಕಂತಹ ಪ್ರೀತಿ. ಅಣ್ಣನ ಮೇಲೆ ಅಧಿಕಾರವನ್ನು ಚಲಾಯಿಸ್ತಾಳೆ, ಆ ಅಣ್ಣನ ಮೇಲಿನ ಪ್ರೀತಿಯನ್ನು ಚಲಾಯಿಸ್ತಾಳೆ. ಅದಕ್ಕೆ ಅವಳೇ ಹೇಳಿರ್ತಕ್ಕಂಥ ಒಂದು ತ್ರಿಪದಿ ಎಷ್ಟು ಅದ್ಭುತವಾಗಿದೆ. ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರೆ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ಎನ್ನಣ್ಣ ಬಿದಿಗೆ ಚಂದ್ರಾಮ ಹೊಳೆದಾಂಗ. ಹೆಣ್ಣಿನ ಜನುಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಗುಡಿಯೊಳಗೆ, ಬೆನ್ನು ಕಟ್ಟುವರು ಗುಡಿಯೊಳಗೆ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗೆ.
ಹೀಗೆ ಕಸ ಗುಡಿಸ್ತಾ ಗುಡಿಸ್ತಾ ಅಲ್ಲಿರ್ತಕ್ಕಂಥ ಎಲ್ಲ ರಾಸುಗಳು ಹೇಗೆ ಬಂದು ಅನ್ನೋದನ್ನು ಕಲ್ಪನೆ ಮಾಡ್ತಾ ಮಾಡ್ತಾ ಸಂತೋಷವಾಗಿ ಆ ಕಾರ್ಯದಲ್ಲಿ ತಲ್ಲೀನಲಾಗಿದ್ದಾಳೆ. ಹೀಗೆ ಕಸ ಗುಡಿಸ್ಕೊಂಡು ಮಧ್ಯಭಾಗಕ್ಕೆ ನೋಡ್ತಾಳೆ. ಆ ಮಧ್ಯಭಾಗದಲ್ಲಿ ಒಂದು ಜೊತೆ ಓರಿ ಕಟ್ಟಾಕಿದೆ. ಏನು ಓರಿಗಳು ಫಳ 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 ಅಂತ ಹೊಳಿತಾ ಇದ್ದಾವೆ. ಚೆನ್ನಾಗಿ ಅದನ್ನು ತೊಳೆದು ಎಣ್ಣೆಲಿ ಹಾಕಿ ಮಸಾಜ್ ಮಾಡಿದ್ದಾರೆ. ಹಸಿರುಲ್ಲು, ಇಂಡಿ, ಬೂಸ, ಕೊಬ್ಬರಿ, ಬೆಲ್ಲ ಎಲ್ಲ ತಿನ್ನಿಸಿ ಕತ್ತಿಗೆ ಮಂಡೆ ಉರಿ, ಕಾಲ್ಗೊಂದು ಮಂಡೆ ಉರಿ ಕಟ್ಟಿದ್ದಾರೆ. ಯಾಕೆಂದರೆ ಯಾರ್ದು ಕೆಟ್ಟ ದೃಷ್ಟಿ ಅದಕ್ಕೆ ಬೀಳದೆ ಇರಲಿ ಅಂತ ಹೇಳಿ. ಮುಂದಿನ ತಿಂಗಳು ನಡೆಯುವ ಮುಡುಕ್ತೆರೆ ಜಾತ್ರೆಗೆ ಆ ಓರಿಗಳನ್ನು ತಯಾರು ಮಾಡ್ತಾ ಇದ್ದಾರೆ ಜಾತ್ರೆಗೆ ಹೋಗ್ಲಿಕ್ಕೆ. ಆ ಓರಿಗಳನ್ನು ನೋಡ್ತಾ ನೋಡ್ತಾ ಕುಣಿದು ಕುಪ್ಪಳಿಸ್ತಾಳೆ ನಮ್ಮ ಗರತಿ. ಗಂಡನ ಮನೆಯಲ್ಲಿ ಎಷ್ಟು ಸಂತೋಷವಾಗಿ ಆ ಮಾಡುವ ಕೆಲಸದಲ್ಲಿ ಎಷ್ಟು ಅರ್ಪಣಾ ಮನೋಭಾವನ ನಾವು ನಾವು ಕಾಣ್ಬೋದು ಅಂತ ಹೇಳಿ ಹೇಳ್ತಾಳೆ. ತಾನಿ ತನಂದನೋ ತಂದನಾನೋ ತಂದಾನಿ ತನಂದನೋ ತಂದನಾನೋ ಹೊಯ್ ತಾನಿ ತನಂದನೋ ತಂದನಾನೋ ತಂದಾನಿ ತನಂದನೋ ತಂದನಾನೋ. ಪುಂಡಾನ ಎತ್ತುಗಳು ಇಂಡೀನೆ ಮೇದಾವೋ ಕುಂಡಾದ ನೀರ ಕುಡಿದಾವೋ ತಂದಾನಿ ತನಂದನೋ ತಂದನಾನೋ. ಗುಂಡಾದ ನೀರ ಕುಡಿದಾವೋ ನಮ್ಮೆತ್ತ ಕಂಡಳ್ಳಿ ಮಂದಿ ಎದರ್ಯಾರೋ ತಂದಾನಿ ತನಂದನೋ ತಂದನಾನೋ ತಂದಾನಿ ತನಂದನೋ ತಂದನಾನೋ. ನಮ್ಮ ನೋಡಕ್ಕೆ ಪುಂಡೆತ್ತುಗಳ ಥರ ಕಾಣಿಸುವ ನಮ್ಮ ಓರಿಗಳನ್ನ ನಮ್ಮ ಹಳ್ಳಿ ಜನ ಕಂಡು ಎದುರಬೇಕು. ದಾರಿನಲ್ಲಿ ಹಗ್ಗ ಹಿಡ್ಕೊಂಡು ನಮ್ಮ ಯಜಮಾನರು ಹೋಗ್ತಾ ಇದ್ರೆ ಆ ಓರಿಗಳು ನಡೆಯುವ ಒಂದು ವೈಖರಿಯನ್ನ ನೋಡ್ಬಿಟ್ಟು ನಮ್ಮ ಹಳ್ಳಿ ಜನ ಎದುರಬೇಕು, ಹಾಗೆ ಕಾಣಿಸುತ್ತಾವೆ ಅಂತ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊತಾಳೆ. ಹೀಗೆ ಕಸ ಗುಡಿಸ್ತಾ ಗುಡಿಸ್ತಾ ಕೊನೆಯ ಹಂತಕ್ಕೆ ಬರ್ತಾಳೆ. ಕೊನೆಯ ಹಂತ, ಕೊನೆಯ ಭಾಗದಲ್ಲಿ ಒಂದು ಗೂಳಿ ಕಟ್ಟಾಕಿದೆ. ಆ ಗೂಳಿಯ ಕೊಂಬುಗಳು ಸೂರನ್ನ ಮುಟ್ತಾ ಇದೆ. ಅಜಾನುಭಾವು ಬಹಳ ಘನಗಾಂಭೀರವಾಗಿ ನಿಂತ್ಕೊಂಡಿದೆ. ಅದು ಇಡೀ ಒಂದು ಕೊಟ್ಟಿಗೆಗೆ ಒಂದು ಯಜಮಾನ ಇದ್ದ ಹಾಗೆ. ಆ ಗೂಳಿಯನ್ನು ನೋಡ್ತಾ ಅವಳು ಆ ತುಂಬಿದ ಹೊಳೆಯಲ್ಲಿ ಎಲ್ಲ ಹಸುಗಳು ಎಲ್ಲ ಎತ್ತುಗಳು ಈಜುತ್ತಾ ಇರಬೇಕಾದ್ರೆ ಯಾರಿಗೂ ಕಾಣಿಸೋಲ್ಲ. ಆದರೆ ಈ ಗೂಳಿ ಆ ತುಂಬಿದ ಹೊಳೆಯಲ್ಲಿ ಈಜುತ್ತಾ ಇರಬೇಕಾದ್ರೆ ಎಲ್ಲರಿಗೂ ಕಾಣಿಸುತ್ತೆ. ಯಾಕೆಂದರೆ ಈ ಕೊಂಬು ಅಷ್ಟು ಎತ್ತರ ಇದೆ, ಅಷ್ಟು ಹೆಮ್ಮೆಯಿಂದ ಹೇಳ್ಕೊತಾಳೆ. ಅಲ್ಲಿ ನಮ್ಮ ಗರತಿಯ ಬಾಯಿನಲ್ಲಿ ಬರುವಂತಹ ಮಾತುಗಳು: ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ. ತುಂಬಿದ ಒಳೆಯಗ ಕೊಂಬು ಕಾಣಿಸುತ್ತಾವೋ ಬಂಗಾರದಿಣಿಯ basavanna, ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ. ಬಂಗಾರದಿಣಿಯ basavanna ಬರುವಾಗ ತುಂಬಿದ ಒಳೆಯೇ ಬಯಲಾಯ್ತು, ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ.
ಹೀಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ರಾಸುಗಳು ಅವುಗಳು ಬಂದಂತಹ, ಅವು ಹೇಗೆ ಬಂದವು ಮನೆಗೆ ಅದನ್ನೆಲ್ಲ ನೆನೆಸ್ಕೊಂಡು ಆ ಕೊಟ್ಟಿಗೆನೆಲ್ಲ ಶುದ್ಧ ಮಾಡಿ ಎಲ್ಲವನ್ನ ಬಳಿದು ದನಕರುಗಳಿಗೆ ಹುಲ್ಲಾಕಿ ನೀರು ಕುಡಿಸಿ ಅವಳು ಮುಂದಿನ ಕಾಯಕಕ್ಕೆ ಎಣೆ ಆಗ್ತಾಳೆ. ಅದ್ಯಾವುದಪ್ಪ ಅಂದರೆ ಇದೆಲ್ಲವನ್ನ ಮುಗಿಸಿದ ಮೇಲೆ ಅವಳು ಅಂಗಳಕ್ಕೆ ಬರ್ತಾಳೆ. ಅಂಗಳಕ್ಕೆ ಬಂದು ಅಲ್ಲಿ ಯಾರನ್ನ ಸ್ಮರಣೆ ಮಾಡ್ಕೋತಾಳೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. Thank you.